ಹದಗೆಡೆ ಮುಳ್ಳರೆಲ್ಲ ಏನ್ ಬಲ್ಲಿರೇ,
ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರೇ?
ಹದಗೆಡೆ ಮುಳ್ಳರೆಲ್ಲ ಏನ್ ಬಲ್ಲಿರೇ, ಕಗ್ರಂಡರ್ ಕೂಡಿ ಆದರಗ್ ಮಾಡಿರೇ, ಕಗ್ರಂಡರ್ ಕೂಡಿ ಆದರಗ್ ಮಾಡಿರೇ,
ಆಧಾರ ಮಾಡ್ಬೇಕು ಹೌದದು ಅನ್ನುವಂಗ ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರಿ? ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರೇ?
ಹದಗೆಡೆ ಮುಳ್ಳರೆಲ್ಲ ಏನ್ ಬಲ್ಲಿರೇ,
ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರೇ? ಕಗ್ರಂಡರ್ ಕುಡಿ ಅದರ ಹಕ್ ಮಾಡಿರೇ, ಯಾಕ ಕಗ್ರಂಡರ್ ಕುಡಿ ಅದರ ಹಕ್ ಮಾಡಿರೇ?
ಹಾದರ ಏ ಹಾದರ ಹಾದರ ಮಾಡ್ಬೇಕು ಹೌದೌದು ಅನ್ನುವಾಗ ಹದಗೆಡೆ ಮುಳ್ಳರೆಲ್ಲ ಏನ್ ಬಲ್ಲಿರಿ, ಹದಗೆಡೆ ಮುಳ್ಳರೆಲ್ಲ ಏನ್ ಬಲ್ಲಿರೇ,
ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರೇ?
ಹದಗೆಡೆ ಮುಳ್ಳರೆಲ್ಲ ಏನ್ ಬಲ್ಲಿರಿ, ಕಗ್ರಂಡರ್ ಕುಡಿ ಆದರಗ್ ಮಾಡಿರಿ, ಕಗ್ರಂಡರ್ ಕುಡಿ ಆದರಗ್ ಮಾಡಿರಿ,
ಆಧಾರ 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 ಮಾಡ್ಬೇಕು ಹೌದದು ಅನ್ನುವಂಗ ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರಿ? ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರೇ?
ಮುಳ್ಳರೆಲ್ಲ ಏನ್ ಬಲ್ಲಿರೇ,
ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರೇ? ಕಗ್ರಂಡರ್ ಕುಡಿ ಅದರ ಹಕ್ ಮಾಡಿರೇ, ಯಾಕ ಕಗ್ರಂಡರ್ ಕುಡಿ ಅದರ ಹಕ್ ಮಾಡಿರೇ?
ಹಾದರ ಸಿಟ್ಟು ಬಲ್ಲವ್ರು ಕೇಳಿರಿ, ಎಲ್ಲಾರು ಚಿತ್ತುಗೊಟ್ಟು ಕೇಳ್ಬೇಕರಿ.
ಆಧಾರ ಸಿಟ್ಟು ಬಲ್ಲರು ಕೇಳರಿ, ಎಲ್ಲರೂ ಚಿತ್ತುಗೊಟ್ಟ ಕೇಳಬೇಕರೇ,
ಹಾದರ ಸಿಟ್ಟು ಬಲ್ಲವ್ರು ಕೇಳಿರಿ, ಎಲ್ಲಾರು ಚಿತ್ತುಗೊಟ್ಟು ಕೇಳ್ಬೇಕರಿ, ಎಲ್ಲಾರು ಚಿತ್ತುಗೊಟ್ಟು ಕೇಳ್ಬೇಕರಿ,
ಎಲ್ಲರೂ ಚಿತ್ತುಗೊಟ್ಟ ಕೇಳ್ಬೇಕರೇ.
ಎಲ್ಲಾರು ಚಿತ್ತುಗೊಟ್ಟು ಕೇಳ್ಬೇಕರಿ. ನೀ ಸಿತ್ತವಾಗಿ ಕಾಲ ಕಳಿಬೇಕರಿ, ನೀ ಸಿತ್ತವಾಗಿ ಕಾಲ ಕಳಿಬೇಕರಿ.
ಆಧಾರ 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 ಮಾಡ್ಬೇಕು ಹೌದದು ಅನ್ನುವಂಗ ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರಿ? ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರಿ? ಹದಿಗೆಡಿ ಮುಳ್ಳ್ಯಾರೆಲ್ಲ ಏನ್ ಬಲ್ಲಿರಿ? ಕಗ್ರಂಡರ್ ಕುಡಿ ಆಧಾರಕ್ ಮಾಡಿರಿ, ಯಾಕ ಕಗ್ರಂಡರ್ ಕುಡಿ ಆಧಾರಕ್ ಮಾಡಿರಿ?
ಪಿಂಡಾಂಡ ಹುಟ್ಟಿತ್ತು ಮಂಗಳಸೂತ್ರ ಕಟ್ಟಿತ್ತು, ಪಿಂಡಾಂಡ ಸದ್ಗುರು ಗಂಡ್ಬೇಕಲ್ಲಿ.
ಪಿಂಡಾಂಡ ಹುಟ್ಟಿತ್ತು ಮಂಗಳಸೂತ್ರ ಕಟ್ಟಿತ್ತು, ಪಿಂಡಾಂಡ್ಕ ಸದ್ಗುರು ಗಂಡ ಬೇಕರೆ,
ಪಿಂಡಾಂಡ ಹುಟ್ಟಿತ್ತು ಮಂಗಳಸೂತ್ರ ಕಟ್ಟಿತ್ತು, ಪಿಂಡಾಂಡ ಸದ್ಗುರು ಗಂಡ್ಬೇಕಲ್ಲಿ, ಪಿಂಡಾಂಡ ಸದ್ಗುರು ಗಂಡ್ಬೇಕಲ್ಲಿ,
ಪಿಂಡಾಂಡ್ಕ ಸದ್ಗುರು ಗಂಡ ಬೇಕರೆ.
ಪಿಂಡಾಂಡಕ ಸದ್ಗುರು ಗಂಡ ಬೇಕಲ್ಲಿ. ಗಂಡೇಳಿದ ಮಾತು ನಾವು ಕೇಳ್ಬೇಕಲೆ, ಗಂಡೇಳಿದ ಮಾತು ನಾವು ಕೇಳ್ಬೇಕಲೆ.
ಆಧಾರ ಮಾಡ್ ಆಧಾರ ಆಧಾರ ಮಾಡ್ಬೇಕು ಅನ್ನುವಂಗ ಹದಿಗಡಿ ಮುಳ್ಳೆರೆಲ್ಲ ಏನ್ ಬಲ್ಲಿರಿ, ಹದಿಗಡಿ ಮುಳ್ಳೆರೆಲ್ಲ ಏನ್ ಬಲ್ಲಿರೇ,
ಮುಳ್ಳರೆಲ್ಲ ಏನು ಬಲ್ಲಿರೇ?
ಹದಿಗಡಿ ಮುಳ್ಳೆರೆಲ್ಲ ಏನ್ ಬಲ್ಲಿರೇ, ಕಗ್ರಂಡರ್ ಕುಡಿ ಅದ ರಗ್ ಮಾಡಿರೇ, ಯಕ್ಕ ಕಗ್ರಂಡರ್ ಕುಡಿದ ರಗ್ ಮಾಡಿರೇ.
ಕಲ್ಲಿನಂತ ಮನಸ್ಸು ಬೆಲ್ಲದಂತ ಮಾತೇಳಿ ಒಲ್ಲಿ ಒಲ್ಲಿ ಅಂತ ರೊಕ್ಕ ಜಗ್ಬೇಕರೇ.
ಕಲ್ಲಿನಂತ ಮನಸ್ಸು ಇದೆ ಬೆಲ್ಲದಂತ ಮಾತೇಳಿ ಒಲಿ ಒಲಿ ಅಂತ ರೊಕ್ಕ ಜಗ್ಬೇಕಲೆ.
ಕಲ್ಲಿನಂತ ಮನಸ್ಸು ಬೆಲ್ಲದಂತ ಮಾತೇಳಿ ಒಲ್ಲಿ ಒಲ್ಲಿ ಅಂತ ರೊಕ್ಕ ಜಗ್ಬೇಕರೇ, ಒಲ್ಲಿ ಒಲ್ಲಿ ಅಂತ ರೊಕ್ಕ ಜಗ್ಬೇಕರೇ,
ಒಲಿ ಒಲಿ ಅಂತ ರೊಕ್ಕ ಜಗ್ಬೇಕಲೆ.
ಒಲ್ಲಿ ಒಲ್ಲಿ ಅಂತ ರೊಕ್ಕ ಜಗ್ಬೇಕರೆ. ನಿಮ್ದೊಳಗ ನೀವು ರೇ, ನಿಮ್ದ್ರೊಳಗ ತಳಕ ಬಹಳ ತಿಳಿಬೇಕರೇ.
ಆಧಾರ ಮಾಡ್ಬೇಕು ಹೌದದು ಅನ್ನುವಂಗ ಹದಿಗಡಿ ಮುಳ್ಳೆರೆಲ್ಲ ಏನ್ ಬಲ್ಲಿರಿ, ಹದಿಗಡಿ ಮುಳ್ಳೆರೆಲ್ಲ ಏನ್ ಬಲ್ಲಿರೇ, ಹದಿಗಡಿ ಮುಳ್ಳೆರೆಲ್ಲ ಏನ್ ಬಲ್ಲಿರೇ, ಕಗ್ರಂಡರ್ ಕುಡಿ ಅದ ರಗ್ ಮಾಡಿರೇ, ಯಕ್ಕ ಕಗ್ರಂಡರ್ ಕುಡಿದ ರಗ್ ಮಾಡಿರೇ.
ಏ ಆದ್ರಂದ ಆದ್ರಿಲ್ಲ ಬಹಿರಂಗದ ಮಾತಿಲ್ಲ, ಅಂತರಂಗದಾಗ ನೀವು ತಿಳಿದ್ ನೋಡಿರಿ.
ಹಾದ್ರಂದ್ರ ಹಾದ್ರಲ್ಲ ಬಹಿರಂಗ ಮಾತಲ್ಲ, ಅಂತರಂಗದಾಗ ನೀವು ತಿಳಿದ್ ನೋಡಿರಿ.
ಆದ್ರಂದ ಆದ್ರಲ್ಲ ಬಹಿರಂಗದ ಮಾತಿಲ್ಲ, ಅಂತರಂಗದಾಗ ನೀವು ತಿಳಿದ್ ನೋಡಿರಿ, ಅಂತರಂಗದಾಗ ನೀವು ತಿಳಿದ್ ನೋಡಿರಿ,
ಅಂತರಂಗದಾಗ ನೀವು ತಿಳಿದ್ ನೋಡಿರೇ,
ಅಂತರಂಗದಾಗ ನೀವು ತಿಳಿದ್ ನೋಡಿರಿ. ನೀ ಚಿತ್ತವಾಗಿ ಕಾಲ ಕಳಿಬೇಕರೆ, ನೀ ಚಿತ್ತವಾಗಿ ಕಾಲ ಕಳಿಬೇಕರೆ.
ಆಧಾರ ಮಾಡ್ಬೇಕು ಹೌದದು ಅನ್ನುವಂಗ ಹದಿಗಡಿ ಮುಳ್ಳೆರೆಲ್ಲ ಏನ್ ಬಲ್ಲಿರಿ, ಹದಿಗಡಿ ಮುಳ್ಳೆರೆಲ್ಲ ಏನ್ ಬಲ್ಲಿರೇ,
ಅದಿಗಡೆ ಮುಳ್ಳರೆಲ್ಲ ಏನು ಬಲ್ಲಿರೇ?
ಹದಿಗಡಿ ಮುಳ್ಳೆರೆಲ್ಲ ಏನ್ ಬಲ್ಲಿರೇ, ಕಗ್ರಂಡರ್ ಕುಡಿ ಅದ ರಗ್ ಮಾಡಿರೇ, ಯಕ್ಕ ಕಗ್ರಂಡರ್ ಕುಡಿದಾರ ರಗ್ ಮಾಡಿರೇ.
ದೇಶದೊಳಗ ನಮ್ಮ ವಾಸುಳ್ಳ ಬಾವುರಯ ಕೂಸ್ನಂಗ ದಾಸನಾಗಿ ದುಡಿಬೇಕರೆ.
ದೇಶದೊಳಗ ನಮ್ಮ ವಾಸುಳ್ಳ ಬೌರಯ್ಯ ಕೂಸ್ನಂಗ ದಾಸನಾಗಿ ದುಡಿಬೇಕರೆ.
ದೇಶದೊಳಗ ನಮ್ಮ ವಾಸುಳ್ಳ ಬಾಹುರಾಯ ಕೂಸ್ನಂಗ ದಾಸನಾಗಿ ದುಡಿಬೇಕರೆ.
ನಮಸ್ಕಾರ ರೀ.
ನಮಸ್ಕಾರ ಸರ.
ಏನ್ ತೆಗೆದಿರಿವ ಪದ?
ಆಧಾರ ಮಾಡಬೇಕು ಹೌದೌದು ಅನ್ನುವಂಗ ಅದು ಎಡಿ ಮುಳಿರೆಲ್ಲ ಏನು ಬಲ್ಲಿರಿ.
ಹಾ, ಹಾದ್ರ ಮಾಡಬೇಕು ಹೌದೌದು ಅನ್ನುವಂಗ ಬರಬರಿ ಐತಿವ ನೀವು ಹೇಳೋ ಮಾತ.
ಹೌದ್ ಹೌದ್ರಿ ಸರ.
ಹಾದ್ರಂದ್ರ ನಮಗ್ ಗೊತ್ತಾಗಲಿಲ್ರಿ. ಹಾದ್ರಂತ್ರಿ ಎಂತ ಹಾದ್ರ ಮಾಡ್ಬೇಕು?
ಆದ್ರಂದ್ರ ನಿಮಗ್ ಗೊತ್ತಾಗ್ಲಿಲ್ಲ.
ಹಾದ್ರದೊಳಗ ನಾನಾ ತರ್ಕಾರ ನಾನಾ ಪ್ರಕಾರಗಳದಾವ್ರಿ.
ಹೌದ್,
ಹಾದ್ರದೊಳಗ ಯಾವ ಹಾದ್ರ ಮಾಡ್ಬೇಕು ಹೌದೌದು ಅನ್ನಂಗ
ನೀವ್ ಯಾವ ಹಾದ್ರಂತ ತಿಳ್ಕೊಂಡಿರಿ ಸರ?
ನಾವು ಮಾಡ್ತೇವಲ್ರಿ. ಇಲ್ಲಿದೋಗಿ ಅಲ್ಲಿ ಹೇಳುದು, ಅಲ್ಲಿದೋಗಿ ಇಲ್ಲಿ ಹೇಳೋದು.
ಅಂತ ಹಾದ್ರ ಬಗ್ಗೆ ಹೇಳಕತ್ತಿಲ್ರಿ ಸರ. ನಾವು
ಮತ್ತೆ ಎಂತ ಹಾದ್ರ ಬಗ್ಗೆ ಹೇಳಾಕತ್ತೀರಿ?
ಭಕ್ತಿ ಎಂಬಂತ ಹಾದ್ರ ಬಗ್ಗೆ ಹೇಳಕತ್ತೀವಿ.
ಏನೋ ಭಕ್ತಿ ಎಂಬಂತ ಹಾದ್ರ ಮಾಡ್ಬೇಕಂತೀರಿ.
ಹೌದ್,
ಬೆಳ್ಳ ಬೆಳತನ ಭಜನ ಮಾಡಿದ್ರು ಮಲ್ಲಿಕಾರ್ಜುನನ್ನು ಒಲಿಸ್ಕೊಳ್ಳುವಂತ ಭಕ್ತಿ ಮಾಡಿದ್ಲಲ್ಲ ಮಲ್ಲಮ್ಮ, ಅಂತ ಭಕ್ತಿ ಮಾಡ್ಬೇಕಂತ ನೀವ್ ಹೇಳಾಕತ್ತೀರಿ.
ಹೌದ್ ಹೌದ್ರಿ ಸರ,
ಅಂತ ಭಕ್ತಿ ಮಾಡ್ಬೇಕು.
ಮಾಡ್ಬೇಕು,
ಅಂತ ಭಕ್ತಿ ಮಾಡಿದ್ರೆ ಏನ್ ಸಿಗ್ತದ?
ಮುಕ್ತಿ ಸಿಗುತ್ತದ.
ಮುಕ್ತಿ ಸಿಗ್ತದ.
ಹೌದ್,
ಇಂಥ ಭಕ್ತಿ ಮಾಡಿದ್ರೆ
ಹಿಂಗ ಹೋಗ್ತದ.
ಆ ದೇಶದೊಳಗ ನಮ್ಮ ವಾಸುಳ್ಳ ಬಾವರಾಯ ಕೂಸ್ ನಂಗ ದಾಸನಾಗಿ ದುಡಿಬೇಕರೆ.
ದೇಶದೊಳಗ ನಮ್ಮ ವಾಸುಳ್ಳ ಬಾವರಾಯ ಕೂಸ್ನಾಗಿ ದಾಸ್ನಂಗ ದುಡಿಬೇಕರೆ,
ದೇಶದೊಳಗ ನಮ್ಮ ವಾಸುಳ್ಳ ಬಾವರಾಯ ಕೂಸ್ ನಂಗ ದಾಸನಾಗಿ ದುಡಿಬೇಕರೆ, ಕೂಸ್ ನಂಗ ದಾಸನಾಗಿ ದುಡಿಬೇಕರೆ,
ಕೂಸ್ನಂಗ ದಾಸ್ನಾಗಿ ದುಡಿಬೇಕರೆ.
ಕೂಸ್ ನಂಗ ದಾಸನಾಗಿ ದುಡಿಬೇಕರೆ. ಗುರು ಮಹಾಂತನ ಪದ ನಾವು ಹಿಡಿಬೇಕರೆ, ಗುರು ಮಹಾಂತನ ಪದ ನಾವು ಹಿಡಿಬೇಕರೆ.
ಆಧಾರ ಮಾಡ್ಬೇಕು ಹೌದದು ಅನ್ನುವಂಗ ಹದಿಗಡಿ ಮುಳ್ಳ್ಯರೆಲ್ಲ ಏನು ಬಲ್ಲಿರಿ, ಹದಿಗಡಿ ಮುಳ್ಳ್ಯರೆಲ್ಲ ಏನು ಬಲ್ಲಿರೆ,
ಹದಿಗೆಡೆ ಮುಳ್ಳರಲ್ಲ ಏನ ಬಲ್ಲಿರೆ,
ಹದಿಗಡಿ ಮುಳ್ಳ್ಯರೆಲ್ಲ ಏನ್ ಬಲ್ಲಿರೆ. ಕಗ್ರಂಡರ್ ಕುಡಿ ಆದ ರಗ್ ಮಾಡಿರೆ, ಯಕ್ಕ ಕಗ್ರಂಡರ್ ಕುಡಿ ಆದ ರಗ್ ಮಾಡಿರೆ,
ಆದರ ಏ ಆದರ ಆದರ ಮಾಡಬೇಕು ಹೌದೌದು ಅನ್ನುವಂಗ ಹದಿಗೆಡೆ ಮುಳ್ಳರಲ್ಲ ಏನು ಬಲ್ಲಿರಿ, ಹದಿಗೆಡೆ ಮುಳ್ಳರಲ್ಲ ಏನು ಬಲ್ಲಿರಿ,
ಹದಿಗಡಿ ಮುಳ್ಳ್ಯರೆಲ್ಲ ಏನ್ ಬಲ್ಲಿರೆ.
ಹದಿಗೆಡೆ ಮುಳ್ಳರಲ್ಲ ಏನು ಬಲ್ಲಿರಿ. ಕಗ್ರಂಡರ್ ಕೂಡಿ ಆದರಕ್ ಮಾಡಿರಿ ಅಕ್ಕ, ಕಗ್ರಂಡರ್ ಕೂಡಿ ಆದರಕ್ ಮಾಡಿರಿ.